ನಾವು ಯೋಚನೆಗಳನ್ನು ಮಾಡ್ತಾ ಹೋದಂತೆ ಈ ತಪ್ಪುಗಳನ್ನು ಮಾಡದವರು ಯಾರಿದ್ದಾರೆ? ನ ಕಶ್ಚಿನ್ನಾಪರಾಧ್ಯತಿ ಅಂತ ಒಂದು ಮಾತು ರಾಮಾಯಣದಲ್ಲಿ ಎರಡು ಪ್ರಸಂಗಗಳಲ್ಲಿ ಬರುತ್ತೆ. ಮೊದಲನೆಯ ಪ್ರಸಂಗ, ಶ್ರೀರಾಮ ಲಕ್ಷ್ಮಣರು ಕಾಡಿನಲ್ಲಿ ಅರಣ್ಯಕಾಂಡದಲ್ಲಿ ಬರುತ್ತೆ ಇದು. ಅಲ್ಲಿ ಬರುವಂಥ ಒಂದು ಸಂದರ್ಭ. ಕಾಡಿನಲ್ಲಿದ್ದಾಗ ಚಳಿಗಾಲ, ರಾಮ ಲಕ್ಷ್ಮಣರಿಬ್ಬರು ಕೂಡ ಸೇರಿ ನದಿಗೆ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ಸ್ನಾನಕ್ಕೆ ಹೋಗುವಂಥ ಸಮಯದಲ್ಲಿ ಲಕ್ಷ್ಮಣ ಅವನಿಗೇನೋ ನೆನಪಾಗತ್ತೆ. ಆವಾಗ ಅವನು ಹೇಳ್ತಾನೆ, ಭರತನು ಕೂಡ ಹೀಗೆ ಚಳಿಗಾಲದಲ್ಲಿ ನಡುಗ್ತಾ ಅಲ್ಲಿ ಸರಿಯು ನದಿಯಲ್ಲಿ ಸ್ನಾನಕ್ಕೆ ಹೋಗ್ತಾ ಇರ್ಬೋದಲ್ವ ಅಂತ ನೆನಪಿಸ್ಕೋತಾನೆ. ಆವಾಗ ರಾಮನ ಹೃದಯ ಕರಗುತ್ತೆ, ಮನಸ್ಸು ಕರಗುತ್ತದೆ. ಅದನ್ನು ಹೇಳಿದವನೇ ಮತ್ತೆ ಲಕ್ಷ್ಮಣ ಏನು ಹೇಳೋಕೆ ಪ್ರಾರಂಭ ಮಾಡ್ತಾನೆ ಅಂತಂದರೆ, ಇದೆಲ್ಲದಕ್ಕೂ ಕಾರಣ ಭರತನ ಆ ಕಷ್ಟಕ್ಕೂ ಕಾರಣ, ನಮ್ಮ ಈ ಕಷ್ಟಕ್ಕೂ ಕಾರಣ ಯಾರಂತಂದರೆ ಕೈಕೇಯಿ ಅಂತೇಳಿ ಮತ್ತೆ ಕೈಕೇಯಿಯನ್ನು ನಿಂದಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ರಾಮ ಲಕ್ಷ್ಮಣ ಹೇಳ್ತಾನೆ, ಲಕ್ಷ್ಮಣ ಮಾತ್ರ ನಿಂದೆ ಮಾಡಬೇಡ, ಕೇವಲ ಭರತನ ಮಾತ್ರನ ಹೇಳ್ತಾ ಇದ್ದಿಲ್ಲ, ಅದನ್ನೇ ಹೇಳು ಅಂತ ಹೇಳ್ತಾನೆ. ಶ್ರೀರಾಮನಿಗೆ ಇದ್ದ ಒಂದು ಮಹಾಗುಣ ಏನಂತಂದರೆ, ಇತರರು ಮಾಡಿದ ಎಂಥ ದೊಡ್ಡ ಅಪಮಾನವಿರಲಿ ಅದನ್ನು ಅಥವಾ ಅಪಕಾರ ಇರಲಿ ಅದನ್ನು ಮರಿತಾನೆ. ಸಣ್ಣ ಉಪಕಾರವನ್ನು ಕೂಡ ಬಹಳ ದೊಡ್ಡದಾಗಿ ಅದನ್ನು ಭಾವಿಸಿ ಆನಂದಿಸ್ತಾನೆ. ಅದು ಅವನ ಗುಣ. ನಾವು ಶಕ್ತರಾಗಿದ್ದಾಗೂ ಕೂಡ ಇತರನ್ನ ಕ್ಷಮಿಸುವುದು, ಅನುಕಂಪೆಯನ್ನು ತೋರಿಸುವುದು ಬಹುಮುಖ್ಯ. ಅದೊಂದು ಮಹಾಗುಣ. ವಾಲಿಯ ವಧೆ ಆದ ಮೇಲೆ ಸುಗ್ರೀವ ಏನು ಮಾಡ್ತಾನೆ, ರಾಮನಿಗೆ ಮಾತು ಕೊಟ್ಟಿರ್ತಾನೆ, ನಾನು ನಿನ್ನ ಜೊತೆಗೆ ಬರ್ತೇನೆ, ಸೀತೆಯನ್ನು ಹುಡುಕೋದಕ್ಕೆ ಹೋಗೋಣ ಹಾಗೆ ಅಂತೇಳಿ. ಆದರೆ ತನ್ನ ಹೆಂಡತಿಯನ್ನು ಬಿಡಿಸ್ಕೊಂಡು ಬಂದಮೇಲೆ ವಾಲಿಯ ವಧೆ ಆಯಿತು, ಅವನ ಹೆಂಡತಿ ಸುಗ್ರೀವನ ಹೆಂಡತಿ ಅವನೊಂದಿಗೆ ಜೀವಿಸೋದಕ್ಕೆ ಬಂದಳು. ಈಗ ಅವನೇನು ಮಾಡಿಬಿಟ್ಟ ಅಂತಂದರೆ, ಆಕೆ ಜೊತೆಗೆ ಸರಸ ಸಲ್ಲಾಪದಲ್ಲಿ ರಾಮ ಲಕ್ಷ್ಮಣ ಇವರೆಲ್ಲ ಕಾಯ್ತಾ ಇದ್ದಾರೆ, ಅಲ್ಲಿ ಅವನ ಅವನ ಕಾರ್ಯಕ್ಕೆ ಇವನು ಹೋಗಬೇಕಾಗಿದೆ ಅನ್ನೋದನ್ನು ಮರೆತು ಅವನು ತನ್ನ ಸುಖ ಸಂತೋಷಗಳಲ್ಲಿ ಮೈ ಮರೆತುಬಿಟ್ಟ. ಎಷ್ಟು ದಿನ ಆದರೂ ಕೂಡ ಅವನು ಏನಂತ ಹೇಳ್ತಾ ಇಲ್ಲ. ಅದನ್ನು ನೋಡಿ ಲಕ್ಷ್ಮಣನಿಗೆ ಕೋಪ ಬರ್ತದೆ. ಅದಕ್ಕೆ ಅವನು ಸುಗ್ರೀವನನ್ನೇ ಕೊಲ್ಲೋದಕ್ಕೆ ಹೋಗ್ತಾನೆ. ಹೋಗಿ ಬೈತಾನೆ, ಏನು ನೀನು ಹೀಗೆ ಮ ನಮಗೆ ಅಣ್ಣನಿಗೆ ಮಾತು ಕೊಟ್ಟಿದೀಯಾ ರಾಮನಿಗೆ, ಅದನ್ನು ಬಿಟ್ಟು ಹೀಗೆ ನಿನ್ನ ನಿನಗೆ ನಾವು ಕೆಲಸ ಮಾಡಿಕೊಟ್ಟ ತಕ್ಷಣ ನಿನ್ನ ಪಾಡಿಗೆ ನೀನು ಆನಂದವಾಗಿದ್ದೀಯಲ್ಲ, ನಮಗೆ ನಮಗೇನು ನಿನ್ನ ಮಾತು ಕೊಟ್ಟಿದ್ದೆ ಅದನ್ನು ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಅವನಿಗೆ ಬೈಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ಆ ಸುಗ್ರೀವ ಕ್ಷಮೆಯನ್ನು ಕೇಳ್ತಾನೆ. ಕ್ಷಮೆ ಕೇಳಿ ಕ್ಷಮಿಸು ಲಕ್ಷ್ಮಣ, ತಪ್ಪಾಯಿತು ಅಂತ ಹೇಳಿ ಆಮೇಲೆ ಒಂದು ಈ ಮಾತನ್ನು ಹೇಳ್ತಾನೆ, ಕಶ್ಚಿನ್ನಾಪರಾಧ್ಯತಿ ನ ಕಶ್ಚಿನ್ನಪರಾಧ್ಯತಿ, ತಪ್ಪುಗಳನ್ನು ಮಾಡದವರು ಯಾರಿದ್ದಾರೆ ಲಕ್ಷ್ಮಣ, ಅದನ್ನು ಕ್ಷಮಿಸು ಅಂತ ಕೇಳ್ಕೊತಾನೆ. ಇದೇ ಇದೇ ಮಾತು ಇನ್ನೊಂದು ಸಂದರ್ಭದಲ್ಲಿ ರಾಮಾಯಣದಲ್ಲಿ ಬರ್ತದೆ. ಸೀತೆಯನ್ನು ಹುಡುಕಿಕೊಂಡು ಲಕ್ಷ್ಮಣ ಅಶೋಕವನದಲ್ಲಿ ಹೋಗಿದ್ದಾನೆ. ಇನ್ನೇನು ಈಗ ಅವಳನ್ನು ಬಿಡಿಸ್ಕೊಂಡು ಬರಬೇಕು. ಆ ಸಮಯದಲ್ಲಿ ಅಲ್ಲಿ ರಾಕ್ಷಸರೆಲ್ಲ ನೋಡಿ ಅವನು ಅವರನ್ನೆಲ್ಲ ರಾಕ್ಷಸರನ್ನೆಲ್ಲ ಕೊಲ್ಲಬೇಕು ಅಂತ ಕೊಂದ್ಬಿಡ್ತೇನೆ ಅಂತ ಹೇಳ್ತಾನೆ. ಆವಾಗ ನನ್ನ ಸೀತಾಮಾತೆಗೆ ಇಷ್ಟೊಂದು ಇವರು ತೊಂದರೆಯನ್ನು ಕೊಟ್ಟಿದ್ದಾರೆ, ಅವ್ರನ್ನ ಕೊಂದ್ಬಿಡ್ತೇನೆ ಅಂತ ಹನುಮಂತ ಹೇಳಿದಾಗ ಸೀತೆ ಹೇಳ್ತಾಳೆ, ಪಾಪ ಅವರೇನು ಮಾಡಿದ್ದಾರೆ, ಅವರೆಲ್ಲ ರಾವಣನ ಆಜ್ಞೆಯನ್ನು ಪಾಲಿಸಿದ್ದಾರಷ್ಟೇ, ಅವರು ಯಾರಿಗೂ ನನ್ನ ಮೇಲೆ ಯಾವುದೇ ದ್ವೇಷ ಇಲ್ಲ. ಆದ್ದರಿಂದ ಆವಾಗ ಮತ್ತೆ ಈ ಮಾತು ಅಲ್ಲಿ ಹೇಳ್ತಾಳೆ ಸೀತಾಮಾತೆ, ನ ಕಶ್ಚಿನ್ನ ಅಪರಾಧ್ಯತಿ, ತಪ್ಪುಗಳನ್ನು ಮಾಡದೇ ಇರತಕ್ಕಂಥವ್ರು ಯಾರಿದ್ದಾರೆ ಅಂತ. ಈ ಭಾವನೆ ನಮಗೆ ನಮ್ಮ ಜೊತೆಗೆ ಬದುಕಿರೋರ ಜೊತೆಗಿದ್ದಾಗ ತಪ್ಪುಗಳನ್ನು ಎಲ್ಲರೂ ಮಾಡ್ತಾರೆ, ಆದ್ದರಿಂದ ತಪ್ಪುಗಳ ಮಾಡಿದವರನ್ನು ನಾವು ಕ್ಷಮಿಸಬೇಕು. ಅವರ ಜೊತೆಗೆ ಪ್ರೀತಿ ಕರುಣೆಗಳನ್ನು ಹರಿಸಿದಾಗ ಅವರಲ್ಲಿ ಬದಲಾವಣೆ ಅನ್ನೋದು ಸಾಧ್ಯ ಆಗುತ್ತೆ. ಸಂದರ್ಭಾನುಸಾರವಾಗಿ ಯಾವುದೋ ಒಂದು ಒತ್ತಡಕ್ಕೋ ಯಾವುದೋ ಒಂದು ಪರಿಸರಕ್ಕೆ ಒಳಗಾಗಿ ಮನುಷ್ಯ ತಪ್ಪುಗಳನ್ನು ಮಾಡ್ತಿರ್ತಾನೆ, ಅವನನ್ನು ಕ್ಷಮಿಸಬೇಕು. ಆದರೆ ಹೀಗಂತ ಹಾಗಂಥೇಳಿ ನಾವು ಸಮಾಜದಲ್ಲಿ ಇರ್ತಕ್ಕಂಥ ಸಮಾಜಕ್ಕೆ ಕಂಟಕರಾಗಿರುವವ್ರನ್ನ, ಸಮಾಜಕ್ಕೆ ತೊಂದರೆ ಕೊಡ್ತಾ ಇರೋರನ್ನ ನಾವು ಕ್ಷಮಿಸೋದಕ್ಕೆ ಹೋಗಬಾರ್ದು. ನಮ್ಮ ವೈಯಕ್ತಿಕ ಹಿನ್ನೆಲೆಯಲ್ಲಿ ನಮ್ಮ ಜೊತೆಗಿನ ಬಂಧು ಬಾಂಧವರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೆ ನಾವು ಅವುಗಳನ್ನು ಸಹಜವಾಗಿ ತಪ್ಪುಗಳಾಗ್ತಿರ್ತವೆ ತಿದ್ಕೊಂಡು ಮುನ್ನಡೆಯುವುದಂಥ ಭಾವನೆಯಿಂದ ಹೋದಾಗ ಒಂದು ಸಾಮರಸ್ಯ ಮೂಡುತ್ತೆ. ಆದರೆ ಸಮಾಜಕ್ಕೆ, ರಾಷ್ಟ್ರಕ್ಕೆ ತೊಂದರೆ ಮಾಡುವಂಥವ್ರನ್ನ ಖಂಡಿತವಾಗಿ ಕ್ಷಮಿಸಬಾರ್ದು. ಅದು ಬೇರೆ ಸಂದರ್ಭ, ಬೇರೆ ವಿಷಯ ಅದು. ಆದ್ದರಿಂದ ಈ ಮಾತನ್ನು ಎಲ್ಲ ಕಡೆಗೂ ಅನ್ವಯಿಸಬೇಕಾಗಿಲ್ಲ. ನಾವೆಲ್ಲ ತಿಳ್ಕೊಬೇಕಾಗಿದೆ ಶಾಸ್ತ್ರವಾಕ್ಯಗಳನ್ನು ಅಥವಾ ಯಾವುದೇ ಒಂದು ನೀತಿ ವಾಕ್ಯಗಳನ್ನು, ಒಂದು ವಾಕ್ಯವನ್ನು ಅದನ್ನು ಎಲ್ಲ ಕಾಲಕ್ಕೂ ಎಲ್ಲ ದೇಶಕ್ಕೂ ಎಲ್ಲರೊಂದಿಗೂ ಅನ್ವಯಿಸೋದಕ್ಕೆ ಆಗುವುದಿಲ್ಲ ಅಂತಕ್ಕಂಥ ಸತ್ಯವನ್ನು ತಿಳಿದುಕೊಂಡೇ ನಾವು ಈ ಮಾತನ್ನು ಅನುಸರಿಸೋಣ. ನಮ್ಮ ಸುತ್ತಮುತ್ತಲಿದ್ದವರನ್ನ ಕೆಲವು ಸಾರಿ ಸ್ನೇಹಿತರಲ್ಲಿ, ಕೆಲವು ಸಾರಿ ಬಂಧು ಬಾಂಧವರಿಂದ ಇಂಥ ತಪ್ಪುಗಳಾದಾಗ ಸರಿಪಡಿಸಿಕೊಂಡು ಎಲ್ಲರೂ ತಪ್ಪುಗಳು ಮಾಡ್ತಿರ್ತಾರೆ ಅಂತ ನಾವು ಅದನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಬೆಳಕು ನಮ್ಮ ಜೀವನದಲ್ಲಿ ಬರುತ್ತೆ.